ನಮಸ್ತೆ, welcome to my channel. ಇವತ್ತಿನ ವಿಡಿಯೋದಲ್ಲಿ ಥಂಬ್‌ನೇಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ನಾನು ಕ್ಯಾಜುಲಿ ಜಾಸ್ತಿ ಯೂಸ್ ಮಾಡೋದು ಇನ್ಶೂಟಲ್ಲೇ ನಾನು ಜಾಸ್ತಿ ಥಂಬ್‌ನೇಲು ಇನ್ನು ವೀಡಿಯೋ ಕ್ರಿಯೇಟ್ ಎಲ್ಲ ಮಾಡೋದು. ಓಕೆ, ಇನ್ನೊಂದು ಹೇಳ್ಬೇಕು ಅಂದರೆ ಕಿನಿ ಮಾಸ್ಟರು ವಿಡಿಯೋ ಎಲ್ಲ ಎಡಿಟ್ ಮಾಡ್ಬೋದು. ಇನ್ನೊಂದು ಥಂಬ್‌ನೇಲ್ ಒಂದು ಆ್ಯಪ್ ಬರುತ್ತೆ. ಓಕೆ, ಅದರಲ್ಲೂ ನೀವು ಬೇಕು ಅಂತಂದರೆ ಅದರಲ್ಲೂ ಕ್ರಿಯೇಟ್ ಮಾಡ್ಬೋದು. ಅಂದರೆ ನಾನು ಜಾ ಅಂದರೆ ಸಿಂಪಲಾಗಿ ನಾನು ಮಾಡ್ಕೋಕ್ಕೋಸ್ಕರ ಥಂಬ್‌ನೇಲ್ ಅದೇ ಇದರಲ್ಲಿ ನಾನು ಕ್ರಿಯೇಟ್ ಮಾಡ್ಕೊತೀನಿ ಯಾವಾಗಲೂ. ಓಕೆ, ಆ್ಯಪ್ ಓಪನ್ ಮಾಡ್ಕೊಳ್ಳಿ ಇನ್ಶೂಟ. ಓಕೆ, ಇನ್ನೊಂದು ಇನ್ಶೂಟ್ ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ವೀಡಿಯೋ, ಫೋಟೋ, ಕಾಲೇಜ್ ಅಂತ ಬರುತ್ತೆ ನೋಡಿ. ಓಕೆ, ಈ ಥರ ಇದು ಓಪನ್ ಮಾಡ್ಕೊಳ್ಳಿ. ಓಕೆ, ಇದು ಓಪನ್ ಆದಮೇಲೆ ನಿಮ್ಗೆ ಇಲ್ಲಿ ಫೋ ಫೋಟೋಸ್ಗಳು ಬರ್ತವೆ. ಓಕೆ, ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಒಂದೆರಡು ಕ್ರಿಯೇಟ್ ಮಾಡ್ತಿರೋದು. ಓಕೆ, ಈ ಥರ ಬರ್ತಾ. ಓಕೆ, ಇದೇ ಥರ ಇರಲಿ ಸಾಕು. ಓಕೆ, ಇದಕ್ಕೆ ಆಪ್ಷನ್ಸ್. ಓಕೆ, ಇನ್ನೊಂದೊಂದು ಸ್ಕ್ರೀನ್ಶಾಟ್ ಅಂದರೆ ಈಗ ಒಂದು ವೀಡಿಯೋ ಇರುತ್ತಲ್ಲ, ಅದೆಲ್ಲ ಓಡಿಸ್ಬೇಕಾದ್ರೆ ಶ್ ಒಂದೆರಡು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಮಡಿಕೊಂಬಿಡ್ತೀನಿ. ಓಕೆ, ಎಡಿಟ್ ಮಾಡೋಕ್ಕೋಸ್ಕರನೇ ನೋಡ್ಬೋದು ನೀವು. ಇನ್ನೊಂದು ನೀವು ಸೈಜ್ ಮೇಯ್ನ್ ಥಂಬ್‌ನೇಲು ಎಡಿಟ್ ಮಾಡಿ ಮಡ್ಕೊಂಡಿರ್ತೀರ, ಸೈಜ್ ಇರಲ್ಲ. ಇನ್ನೊಂದು ಅಪ್ಲೈ ಮಾಡೋಕ್ಕೆ ಹೋದಾಗ ಅದು ತಗೊಳ್ಳಲ್ಲ. ಏಕೆ ಇಲ್ಲಿ ನೀವು ನೋಡ್ಬೋದು ಇನ್ಸ್ಟಾಗ್ರಾಮ್ದು ಇವು ಅಂದರೆ ಯಾವ್ಯಾವ ಇದಕ್ಕೆ ಯಾವುದೇ ಪರ್ಫೆಕ್ಟ್ ಇರುತ್ತೆ. ಥಂಬ್‌ನೇಲ್ ಯಾವತ್ತೂ ನೀವು ಇಲ್ಲಿ ಯೂಟ್ಯೂಬ್ದೇ ಇರುತ್ತೆ. ಓಕೆ, ಅದು ಕ್ಯಾನ್ವಾಸ್ ಅಂತ ಇರುತ್ತೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ನೀವು. ಅಂತಂದರೆ ಆಪ್ಷನಲ್ಲಿ ಮೇಲೆ ಬಂದಿಲ್ಲ, ಅದ್ರ ಮೇಲೆ ಟಿಕ್ ಮಾಡಿದ ತಕ್ಷಣ ಅಲ್ಲಿ ತೋರಿಸುತ್ತೆ ನಿಮಗೆ. ಓಕೆ, ಈ ಥರ ಬರುತ್ತೆ. ಇದಾದ ಮೇಲೆ ಇದನ್ನು ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ನಿಮಿಷ. ಓಕೆ, ಇನ್ನೊಂದು ನೀವು ಇಲ್ಲಿ ಈ ಥರ ಇನ್ನೂ ಸಣ್ಣಕ್ಕೆ ಇಲ್ಲಿ ಒಂದು ಇಲ್ಲಿ ಕೊಟ್ಬಿಟ್ಟು ಇಲ್ಲಿಗೆ ಸಾರಿ ಹಾಂ ಈ ಥರ ಇದು ಮಾಡ್ಕೋಬೋದು. ಇಲ್ಲ ಅಂತಂದರೆ ಈ ಥರ ಝೂಮ್ ಮಾಡ್ಕೊಳ್ಳೋಬೋದು ಈ ಥರ. ಓಕೆ, ಇನ್ನೊಂದು ಬ್ಯಾಕ್ಗ್ರೌಂಡ್ ಇದು ಡಾರ್ಕ್ನೆಸ್ ಇಲ್ಲಿ ನೋಡಿ, ಈ ಥರ ನಿಮ್ಗೆ ಎಷ್ಟು ಡಾರ್ಕ್ನೆಸ್ ಬೇಕು ಅಷ್ಟು ಡಾರ್ಕ್ನೆಸ್ ನೀವು ಇಕ್ಕೋಬೋದು ಇಲ್ಲಿ, ನೀವು ನೋಡ್ಬೋದು ಇಲ್ಲಿ. ಓಕೆ, ಇಷ್ಟೇ ಇದು. ಓಕೆ, ಈ ಥರ ಆಯಿತಾ.
ಹ್ಞೂ ನೋಡಿ, ಈ ಥರ ಆದಮೇಲೆ ನೆಕ್ಸ್ಟ್ ಬ್ಯಾಕ್ಗ್ರೌಂಡ್. ಬ್ಯಾಕ್ಗ್ರೌಂಡಿಗೆ ನಿಮಗೆ ನಾನು ರೆಡ್ ಹಾಕೋಣ ಅಂತ ಅಂದ್ಬಿಟ್ಟು ರೆಡ್ ಹಾಕೋಣ ಅಂತ ರೆಡ್ಡೇ ಹಾಕ್ತಾಯಿದ್ದೀನಿ. ಒಂದು ನಿಮಿಷ, ನಂದು ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ. ಓಕೆ, ಹ್ಞೂ ಇನ್ನೊಂದು ನೀವು ಇಲ್ಲಿ ನೋಡಿ, ಇದು ಸ್ಕ್ರೀನ್ಶಾಟ್ ಹೊಡೆದಿತ್ತಲ್ಲ, ಇದು ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಡು ಇದನ್ನ ನೀಟಾಗಿ ಎಡಿಟ್ ಮಾಡ್ಕೋಬೇಕು. ಓಕೆ, ಇಲ್ಲಾಂದರೆ ಬ್ಲ್ಯಾಕ್ ಥರ ಅದು ನೀಟಾಗಿ ಎಡಿಟ್ ಮಾಡೋಕ್ಕಾಗಲ್ಲ. ನೋಡಿ, ಸೈಜ್ ಈ ಥರ ಕ್ಲಿಕ್ ಮಾಡ್ಕೊಂಡು ಈ ಥರ ಮಾಡ್ಕೊಂಡ್ರೆ ಎಡಿಟ್ ಮಾಡ್ಬೋದು ನೀವು. ಓಕೆ, ಆಯಿತಾ? ಹಾಂ, ಇಷ್ಟೇ. ಓಕೆ, ನಿಮಗೆ ಆ ಸೈಜ್ ಬೇಕು ಸುಮ್ಮನೆ ಸಿಂಪಲಾಗಿ ತೋರಿಸ್ತಿರೋದು ಈಗ ನಿಮಗೆ. ಓಕೆ, ಬ್ಯಾಕ್ಗ್ರೌಂಡ್ ಝೂಮ್ ಜಾಸ್ತಿ ಆಯಿತು ಅನಿಸುತ್ತೆ. ಹ್ಞೂ ನೋಡಿ, ಓಕೆನಾ? ಹ್ಞೂ ನೋಡಿ ಈ ಥರ. ಓಕೆ, ಈ ಥರ ಎಡಿಟ್ ಮಾಡೋದು, ಇಷ್ಟೇ ಎಡಿಟ್ ಮಾಡೋದು. ಓಕೆ, ಇದಕ್ಕೆ ಟೆಸ್ಟ್ ಕೊಡೋಣ. ಓಕೆ, ಈ ಥರ ಆಯಿತಾ ಟೆಸ್ಟ್. ನೀವು ಟೆಸ್ಟ್ ಕನ್ನಡ ಕೊಡ್ತೀರಾ, ಇಂಗ್ಲೀಷಿಗೆ ಕೊಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಓಕೆ, ಇದಕ್ಕೆ ನಾನು ಸುಮ್ಮನೆ ತೋರ್ಸೋಕ್ಕೋಸ್ಕರ ಮೆನ್ ಮೆಂತ್ಯ ಸೊಪ್ಪಿನ ಪಲಾವ್ ಅಂತ ಸುಮ್ಮನೆ ಹಾಕ್ತೀನಿ. ಓಕೆ, ಈ ಥರ ಕ್ರಿಯೇಟ್ ಮಾಡೋದು. ಇನ್ನೊಂದು ಇಲ್ಲಿ ನೀವು ಕಲ್ಲರೆಲ್ಲನೂ ನೋಡ್ಬೋದು. ಓಕೆ, ಯಾವ ಯಾವ ಕಲರ್ ಬೇಕು ಹಿಂಗೆ ಸುಮ್ಮನೆ. ಓಕೆ, ಅಷ್ಟೇ. ಹ್ಞೂ ಇಷ್ಟೇ ಥಂಬ್‌ನೇಲ್ ಕ್ರಿಯೇಟ್ ಮಾಡೋದು. ಓಕೆ, ಈ ಥರ ನಾನು ಸಿಂಪಲ್ಲಾಗಿ ನಾನು ಯಾವಾಗಲೂ ಥಂಬ್‌ನೇಲ್ ಕ್ರಿಯೇಟ್ ಮಾಡೋದು.
Zepto Super Saver.
ಹ್ಞೂ ನೋಡಿ, ಟಿಕ್ ಮಾರ್ಕ್ ಬರ್ತಾ. ಓಕೆ, ಸೆಂಡ್ ಡೌನ್ಲೋಡ್ ಆಗಿದೆ. ಈಗ ಗ್ಯಾಲ್ರಿಲಿ ನೋಡೋಣ, ನೋಡ್ಬೋದು. ಇಷ್ಟೇ ಥಂಬ್‌ನೇಲ್ ಕ್ರಿಯೇಟ್ ಮಾಡೋದು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇದೇ ಥರ ಸಪೋರ್ಟ್ ಮಾಡಿ. Okay, thank you.